Hi viewers, welcome to the Pariruchi channel. ಇವತ್ತು ಏನು ರೆಸಿಪಿ ಅಂತಂದರೆ, ಇವತ್ತು ತರಣಿ ಕಾಳಲ್ಲಿ ಒಂದು ಸಾಂಬಾರು ಮಾಡೋಣ ಅಂತ. ಏನಂತಂದರೆ ತರಣಿ ಕಾಳು ಅಥವಾ ಕರಿಮಣಿ ಕಾಳು ಅಂತಲೂ ಕೂಡ ಕರೀತಾರೆ ಇದನ್ನು. ನೋಡಿ, ಅದನ್ನು ಇದೇನಂತಂದರೆ ಕಿವುಚಿದ ಹೆಸರು ಅಂತ ಇದು. ಅದಕ್ಕೆ ಒಂದು ಬೌಲ್ನಷ್ಟು ತರಣಿ ಕಾಳು, ಅದಾಗಿದ್ದಾದಮೇಲೆ ಖಾರಕ್ಕೋಸ್ಕರ ಒಂದು ಆರು ಮೆಣಸಿನ್ಕಾಯಿ, ನಿಮಗೆ ಜಾಸ್ತಿ ಬೇಕಂದರೆ ನೋಡಿ ಹಾಕ್ಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ನೀರು, ಇದೆಲ್ಲದನ್ನು ಒಂದು ಕುಕ್ಕರ್ನಲ್ಲಿ ಹಾಕಿ ಒಂದು ಎರಡರಿಂದ ಮೂರು ವಿಷಲ್ ಬರೆಸ್ಕೊಬೇಕು. ಕಾಳು ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ಬೇಯಿಸ್ಕೊಬೇಕಾಗುತ್ತೆ. ನೋಡಿ, ಬೇಯಿಸ್ಕೊಂಡಿದ್ದಾದಮೇಲೆ ಒಂದು ಎರಡರಿಂದ ಮೂರು ವಿಷಲ್ ಬರೆಸ್ಕೋಬೇಕು. ಅದಾಗಿದ್ದಾದಮೇಲೆ ಅದನ್ನ ನೀರನ್ನು ಸಪ್ರೇಟ್ ಮಾಡ್ಕೊಬೇಕಾಗುತ್ತೆ. ನೀರು ಮತ್ತು ಕಾಳು ಎಲ್ಲ ಸಪ್ರೇಟ್ ಮಾಡ್ಕೊಬೇಕು. ಅದನ್ನ ಸಪ್ರೇಟ್ ಮಾಡ್ಕೊಂಡಿದ್ದಾದಮೇಲೆ ಏನು ಬೇಯಿಸ್ಕೊಂಡಿರ್ತೀವಲ್ಲ ಮೆಣಸಿನ್ಕಾಯಿನ, ಅದನ್ನೆಲ್ಲ ತಕ್ಕೊಂಬಿಡ್ಬೇಕು. ಅದನ್ನೆಲ್ಲ ತಕ್ಕೊಬೇಕು. ತಕ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಏನು ಬೇಕಂದರೆ ಎರಡು ಸುಟ್ಟಿರೋಂಥ ಈರುಳ್ಳಿ ಹಾಗೆ ಎರಡು ಸುಟ್ಟಿರೋಂಥ ಬೆಳ್ಳುಳ್ಳಿ. ಇದನ್ನು ಸುಟ್ಟು ತೊಗೊಂಡ್ರೇ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಅದನ್ನೆಲ್ಲ ಸಿಪ್ಪೆನ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೊಬೇಕು ಈರುಳ್ಳಿ ಹಾಗೆ ಬೆಳ್ಳುಳ್ಳಿನಲ್ಲಿ. ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಜಾರ್ಗೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಬೇಕಾಗುತ್ತೆ. ಕ್ಲೀನ್ ಮಾಡ್ಕೊಂಡಂಥ ಬೆಳ್ಳುಳ್ಳಿ ಹಾಗೆ ಈರುಳ್ಳಿನ ಹಾಕ್ಕೊಬೇಕು ಒಂದು ಜಾರ್ನಲ್ಲಿ. ಅದನ್ನೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಅದಕ್ಕೆ ಹುಣಸೆ ಹುಳಿನ ಹಾಕ್ಕೊಬೇಕಾಗುತ್ತೆ. ಹುಣಸೆ ಹುಳಿನ ಒಂದು ನಿಂಬೆಹಣ್ಣು ಗಾತ್ರದಷ್ಟು ತೊಗೊಂಡಿದ್ದೀನಿ. ಅದಾಗಿದ್ದಾದಮೇಲೆ ಒಂದು ಹಿಡಿಯಷ್ಟು ಕೊತ್ತಂಬರಿ, ಕೊತ್ತಂಬರಿನ ಹಾಕ್ಕೊಂಡಿದ್ದಾದಮೇಲೆ ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಜೀರಿಗೆ ಪೌಡರ್ನ ಹಾಕ್ಕೋಬೇಕಾಗುತ್ತೆ. ನಂತರ ಖಾರಕ್ಕೋಸ್ಕರ ಮೆಣಸಿನ್ಕಾಯಿ ಏನು ಬೇಯಿಸ್ಕೊಂಡಿರ್ತೀವಲ್ಲ ಆ ಮೆಣಸಿನ್ಕಾಯಿನ, ನಂತರ ಅದಕ್ಕೆ ಕಾಳು ಏನು ಬೇಯಿಸ್ಕೊಂಡಿರ್ತೀವಲ್ಲ ಬೇಯಿಸ್ಕೊಂಡಿರ್ತೀವಲ್ಲ ಕಾಳು, ಅದರಲ್ಲಿ ಒಂದು ಕಾಲು ಭಾಗದಷ್ಟು ಕಾಳನ್ನು ಹಾಕ್ಕೊಳ್ಳಿ. ಅದಾಗಿದ್ದಾದ್ಮೇಲೆ ಅದಕ್ಕೆ ನೀರು ಇಷ್ಟೆಲ್ಲನೂ ಕೂಡ ಹಾಕಿ ಸಣ್ಣಗೆ ರುಬ್ಕೊಬೇಕಾಗುತ್ತೆ. ರುಬ್ಕೊಂಡಿದ್ದಾದಮೇಲೆ ಆವಾಗಲೇ ಏನು ಬೇಯಿಸ್ಕೊಂಡಿದ್ದಂತಹ ನೀರಿರುತ್ತಲ್ಲ ಕಾಳಿಂದು, ಅದಕ್ಕೆ ಈ ಒಂದು ಮಸಾಲೆನ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನಿಮಗೆ ಖಾರಕ್ಕೆ ತಕ್ಕಂತೆ ನೋಡಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಉಪ್ಪೇನು ಹಾಕೋ ಅವಶ್ಯಕತೆ ಇಲ್ಲ, ಆವಾಗಲೇ ಹಾಕಿರ್ತೀವಲ್ಲ ಅಷ್ಟು. ಹೀಗೆ ನಮ್ಮ ಕಿವುಚೆಸರು ರೆಡಿಯಾಗಿರುತ್ತೆ. ಇದನ್ನು ಮುದ್ದೆ ಜೊತೆಗೆ ತಿನ್ನೋದಕ್ಕೆ ತುಂಬಾ ಸೂಪರಾಗಿರುತ್ತೆ. ಅನ್ನಕ್ಕಿಂತ ಮುದ್ದೆಗೆ ತುಂಬ ಟೇಸ್ಟಿಯಾಗಿರುತ್ತೆ ಇದು ಸಾಂಬಾರು. ಇದನ್ನು ನೋಡಿ, ಒಂದು ಮೆಣಸಿನ್ಕಾಯಿ ಏನಾದ್ರು ಖಾರ ಬೇಕಂದರೆ ಎಕ್ಸ್ಟ್ರಾ ಬೇಯಿಸಿರೋದಿರುತ್ತಲ್ಲ ಅದನ್ನ ಹಾಕೊಬೋದು. ಹಾಗೆ ಕಾಳು ಹಾಗೆ ಹುರ್ದು ಇದು ಸುಟ್ಟಿರುವಂಥ ಈರುಳ್ಳಿ ಜೊತೆ ತುಂಬಾ ಸೂಪರಾಗಿರುತ್ತೆ. Okay, thank you.